ಇಡೀ ಪಂಚಮಸಾಲಿ ಸಮಾಜ Basangouda Patil Yatnal ಜೊತೆಗಿದೆ. ಇಡೀ ಉತ್ತರ ಕರ್ನಾಟಕದ ರೈತರು Basangouda Patil Yatnal ಇದ್ದಾರೆ. ಇಡೀ ನಿಮ್ಮ ಪಕ್ಷದ ಸಿದ್ಧಾಂತವಾಗಿರ್ತಕ್ಕಂಥ ಹಿಂದೂ ಪರ ಸಂಘಟನೆಗಳು Basangouda Patil Yatnal ಇದ್ದಾರೆ. ಹಾಗಾಗಿ ಇದರಿಂದ Basangouda Patil Yatnal ಅವರಿಗೆ ತೊಂದರೆ ಆಗೋಕ್ಕಿಂತ ನಿಮ್ಮ ಪಕ್ಷಕ್ಕೆ ಭಾಳ ದೊಡ್ಡ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗಲಿಕ್ಕೆ ಸಾಧ್ಯವಿದೆ. ಬಹುತೇಕ ಇದು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ, ಸನ್ಮಾನ್ಯ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ಗೊತ್ತಿಲ್ಲದೇ ಕೆಲವೊಂದು ದುಷ್ಟ ಮನಸ್ಸುಗಳು ಅವರ ಏಳಿಗೆಯನ್ನು ಸಹಿಸಲಾರ್ದೇ ಎಲ್ಲಿ ಮುಂದಿನ ಕರ್ನಾಟಕದ ಚುಕ್ಕಾಣಿ ಇವರೇ ಹಿಡಿತಾರೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಉಚ್ಚಾಟನೆ ಮಾಡುವಂಥ ನೀಚ ಕೃತ್ಯಕ್ಕೆ ಒಳಪಟ್ಟಿರ್ತಕ್ಕಂಥದ್ದು. ಅದು ನಿಮ್ಮ ಕಾಲ ಮೇಲೆ ನೀವೇ ಕಲ್ಲು ಹಾಕಿಕೊಳ್ಳೋಷ್ಟು ಮಟ್ಟಕ್ಕೆ ಇವತ್ತು ನೀವು ಒಳಪಟ್ಟಿದ್ದೀರಿ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮುದಾಯದ ಜನರಿಗೆ ನಾನು ಕರೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ರಾಜ್ಯಾದ್ಯಂತ ಈ ನಮ್ಮ ಸಮಾಜದ ರಾಜಕೀಯ ನಾಯಕತ್ವವನ್ನು ಕಡೆಗಣಿಸುವಂಥ ದುಷ್ಟ ವ್ಯಕ್ತಿಗಳು ಯಾರಿದ್ದಾರೆ, ಅವತ್ತು ಪಂಚಮಸಾಲಿ ಮೀಸಲಾತಿಯನ್ನು ಕೊಡಲಾರ್ದನ್ನು ಯಾರು ಅನ್ಯಾಯ ಮಾಡಿದರು, ಅದೇ ದುಷ್ಟಶಕ್ತಿ ಇವತ್ತು ಅನ್ಯಾಯ ಮಾಡಿದರು. ಅವರ ವಿರುದ್ಧವಾಗಿ ನೀವೆಲ್ಲ ಪ್ರತಿಭಟನೆ ಮಾಡಿರಿ. ಯಾರ್ಯಾರು Basangouda Patil Yatnal ಅಂತಂದರೆ ಇವತ್ತು ನಮ್ಮ ಸಮುದಾಯದ ಮೀಸಲಾತಿ ಹೋರಾಟಕ್ಕೆ ಪಕ್ಷದ ಒಳಗಿದ್ಕೊಂಡು ಹೋರಾಟ ಮಾಡಿದರು. ಇವತ್ತು ಪಕ್ಷದ ಅಧಿಕಾರ ಇಲ್ಲದೇ ಇದ್ದರೂ ಹೋರಾಟ ಮಾಡಿದರು. ನಮ್ಮ ಸಮಾಜಕ್ಕೆ, ಪಕ್ಷಕ್ಕೆ, ನಮ್ಮ ಸಮಾಜದ ಹೋರಾಟಕ್ಕೆ ನಿಸ್ವಾರ್ಥವಾಗಿ ದುಡಿರ್ತಕ್ಕಂಥ Basangouda Patil Yatnal ಜೊತೆಯಲ್ಲಿ ಇಡೀ ಕರ್ನಾಟಕದ ಲಿಂಗಾಯತ ಪಂಚಮಸಾಲಿ ಸಮಾಜ ಅಷ್ಟೇ ಅಲ್ಲ, ಎಲ್ಲ ಲಿಂಗಾಯತ ಒಳಪಂಗಡಗಳದವರು Basangouda Patil Yatnal ಜೊತೆಗಿದ್ದಾರೆ. ಯಾವ ಕಾರಣಕ್ಕೂ Basangouda Patil Yatnal ಧೃತಿಗೆಡೋ ಅವಶ್ಯಕತೆ ಇಲ್ಲ. ನೀವೇನು ತೀರ್ಮಾನ ತೆಗೆದುಕೊಳ್ತೀರಿ, ನೀವು ತೆಗೆದುಕೊಳ್ಳುವಂಥ ರಾಜಕೀಯ ತೀರ್ಮಾನ ಆಗಿರ್ಬೋದು, ಸಾಮಾಜಿಕ ತೀರ್ಮಾನ ಆಗಿರ್ಬೋದು, ನಿಮ್ಮೆಲ್ಲ ತೀರ್ಮಾನ ಜೊತೆ ನಾವು ಇರಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಈ ಪಕ್ಷದೊಳಗಿರ್ತಕ್ಕಂಥ ನಮ್ಮ ಸಮಾಜದವರಿಗೆ ಕರೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದು ವೇಳೆ ಕೂಡಲೇ BJP ವರಿಷ್ಠರು ಇವತ್ತೇ ನೀವು ಈ ಸಮುದಾಯದ ನಾಯಕತ್ವವನ್ನು ಕುಗ್ಗಿಸುವಂಥ ಹಿನ್ನೆಲೆ ಒಳಗೆ ಅವ್ರು ಉಚ್ಚಾಟನೆ ಮಾಡುವಂಥ ಏನು ಕೆಟ್ಟ ತೀರ್ಮಾನ ತೆಗೆದುಕೊಂಡಿರಲ್ಲ, ಆ ತೀರ್ಮಾನವನ್ನು ವಾಪಸ್ ಪಡ್ಕೊಳ್ಳದೆ ಹೋದರೆ ನಮ್ಮ ಸಮುದಾಯದಲ್ಲಿ ಒಳಗಿರ್ತಕ್ಕ ನಮ್ಮ ಸಮುದಾಯದ ಜನ ಏನು BJP ಪಕ್ಷದಾಗಿದ್ದಾರೆ, ನೀವೆಲ್ಲರೂ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಹೊರಬರೋ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಜನರಿಗೆ ನಾನು ಕರೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಆ ಹಿನ್ನೆಲೆ ಒಳಗೆ ನಾಳೆ ಮಧ್ಯಾಹ್ನ 1 ಗಂಟೆಗೆ ಬೆಳಗಾವಿ ಗಾಂಧಿ ಭವನದಲ್ಲಿ ತುರ್ತಾಗಿ ಲಿಂಗಾಯತ ಪಂಚಮಸಾಲಿ ಸಮಾಜ ಬಾಂಧವರ ಪದಾಧಿಕಾರಿಗಳ ತುರ್ತು ಸಭೆಯನ್ನು ಕರೆಯಲಾಗಿದೆ. ಆ ಸಭೆಯನ್ನು ಕರೆದು ಯಾವ ದಿನಾಂಕದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಬೇಕು ಅನ್ನೋದನ್ನು ಕರೆ ಕೊಡ್ತೀನಿ. ಆ ದಿನಾಂಕದಲ್ಲಿ ನೀವೆಲ್ಲರೂ ಸಹ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡಲಿಕ್ಕೆ, ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ವಿರುದ್ಧ ಪ್ರತಿಭಟನೆ ಅಲ್ಲ, ಸನ್ಮಾನ್ಯ ಅಮಿತ್ ಶಾ ವಿರುದ್ಧವಾಗಿರ್ತಕ್ಕ ಪ್ರತಿಭಟನೆ ಅಲ್ಲ, ಪಂಚಮಸಾಲಿ ಸಮುದಾಯದ ನಾಯಕತ್ವವನ್ನು ತುಳಿಯುವಂಥ ಪ್ರಯತ್ನವನ್ನು ದಶಕಗಳ ಕಾಲ ಯಾರು ಮಾಡ್ತಾ ಬಂದಾರಲ್ಲ ಅವರ ಕುತಂತ್ರ ವಿರುದ್ಧವಾಗಿರ್ತಕ್ಕಂಥ ಪ್ರತಿಭಟನೆ. ಅವತ್ತು ಚೆನ್ನಮ್ಮನಿಗೆ ಮೋಸ ಮಾಡಿದಂಥ ಶಕ್ತಿಗಳು ಇವತ್ತು 20ನೇ ಶತಮಾನದಲ್ಲಿ ಪಂಚಮಸಾಲಿ ಸಮಾಜದ ನಾಯಕರ ತುಳಿಯುವಂಥ ಪ್ರಯತ್ನವನ್ನು ಅಪ್ರತ್ಯಕ್ಷವಾಗಿ ಪ್ರತ್ಯಕ್ಷ ಮಾಡ್ತಾ ಬಂದರೆ ಅದು ನಮಗೆ ಗೊತ್ತಿಲ್ಲ. ಆದರೆ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳರನ್ನು ಉಚ್ಚಾಟನೆ ಮಾಡಿದ ಮೂಲಕವಾಗಿ ಇವತ್ತು ತಮ್ಮ ಒಂದು ಅಟ್ಟಹಾಸವನ್ನು ಮೆರೆಯಕತ್ತಾರೆ. ಅವ್ರು ಯಾರಂತೆಲ್ಲ ಗೊತ್ತಿದೆ. ಹಾಗಾಗಿ ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಪರೋಕ್ಷ ಕಾರಣ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ಮತ್ತು ಅವ್ರ ಕುಟುಂಬ ಅಂತ ನೇರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕೂಡಲೇ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನು ವಾಪಸ್ ಪಡ್ಕೊಂಡು ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ಅವರು ಸೂಕ್ತವಾಗಿರ್ತಕ್ಕಂಥ ಸ್ಥಾನಮಾನ ಕೊಡದೆ ಹೋದರೆ ಪಂಚಮಸಾಲಿ ಸಮಾಜ ಈಗಾಗಲೇ ಹಿಂದಿನ ಚುನಾವಣೆಯಲ್ಲಿ ಅಸಮಾಧಾನಗೊಂಡು ನಿಮ್ಗೆ ಯಾವ ರೀತಿಗೆ ಪಾಠ ಕಲಿಸಿದ್ಯೋ ಮುಂಬರುವ ದಿನಮಾನದಲ್ಲಿ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಪಾಠ ಕಲಿಸ್ಲಿಕ್ಕೂ ನಾವು ಸಿದ್ಧರಿದ್ದೀವಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಕಾರಣಕ್ಕೋಸ್ಕರವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಯವರಿಗೆ, ಸನ್ಮಾನ್ಯ ಅಮಿತ್ ಶಾ ಅವರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ಪಂಚಮಸಾಲಿ ಸಮಾಜ ಯಾವತ್ತೂ 80% ನಿಮ್ಮ ಪಕ್ಷದ ಜೊತೆಗೆ ಐತಿ. ಅದು ನಿಮ್ಮ ಪಕ್ಷ ಇವತ್ತರೆಗೂ ನಮ್ಮ ಸಮುದಾಯಕ್ಕೆ ಯಾವುದೇ ಉತ್ತಮವಾಗಿರ್ತಕ್ಕಂಥ ಅವಕಾಶ ಕೊಟ್ಟಿಲ್ಲ. ಆದರೂ ಅನ್ಯಾಯವನ್ನು ಸರಿಪಡಿಸ್ಕೊಂಡು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಈ ಸಮಾಜ ನಿಮ್ಮ ಜೊತೆಗಿದೆ. ಈ ಸಮುದಾಯದ ಮುಂಚೂಣಿ ನಾಯಕರನ್ನು ತುಳಿಯುವಂಥ ಪ್ರಯತ್ನವನ್ನು, ಉಚ್ಚಾಟನೆ ಮಾಡೋ ಪ್ರಯತ್ನವನ್ನು ಕೆಟ್ಟ ತೀರ್ಮಾನ ತೆಗೆದುಕೊಂಡಿಲ್ಲ. ಕರ್ನಾಟಕದಲ್ಲಿ ನಿಮ್ಮ ಪಕ್ಷಕ್ಕೆ ಭಾಳ ದೊಡ್ಡ ಹಿನ್ನಡೆ ಆಗುವಂಥ ಸಾಧ್ಯತೆ ಇದೆ ಎನ್ನುವಂಥ ಎಚ್ಚರಿಕೆ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಆ ಹಿನ್ನೆಲೆ ಒಳಗೆ ಬಸವನ ಪಾಟೀಲ್ ಯತ್ನಾಳ್ ಜೊತೆಯಲ್ಲಿ, ಯಾಕೆಂದರೆ ನಮ್ಮ ಹೋರಾಟಕ್ಕೆ ಅವರು ನಿಸ್ವಾರ್ಥ ದುಡಿದಾರೆ. ಅವ್ರಿಗೆ ಎಷ್ಟೇ ಕಷ್ಟ ಬಂದು ಎಷ್ಟೇ ತೊಂದರೆ ಬಂದು ಪಕ್ಷದ ಅಂಗನ್ನು ತುಳಿದು ಅವ್ರು ಇವತ್ತಿನ ಹೋರಾಟಕ್ಕೆ ನಮಗೆ ದುಡಿದಿರಕ್ಕಂಥ ಹಿನ್ನೆಲೆ ಒಳಗೆ ನಮ್ಮ ಸಮಾಜ ಸಹ ಅವರ ಕಷ್ಟ ಕಾಲದಲ್ಲಿ ಅವ್ರ ಜೊತೆಗಿರ್ತೇವೆ. ಅವ್ರ ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಸಮಾಜಕ್ಕೆ ಯಾರು ಅನ್ಯಾಯ ಮಾಡ್ತಾರೆ ಆ ಎಲ್ಲ ಪಕ್ಷಗಳನ್ನು ಸಮಾನತನ ವಿರೋಧ ಮಾಡ್ತೀವಿ. ಇನ್ನು ನೀವು ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇರ್ಬೋದು, ಇದು ಬಸವನ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಮಾಡ್ತಕ್ಕಂಥ BJP ಪಕ್ಷ ಇರ್ಬೋದು, ಯಾರ್ಯಾರು ನಮ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ನಮ್ಮ ಸಮಾಜ ನಾಯಕರ ತುಳಿದ ಪ್ರಯತ್ನ ಯಾವುದೇ ಇರಲಿ ಅಂಥವ್ರನ್ನ ಸಮಾಜ ಭಾಳ ಗಂಭೀರವಾಗಿ ಅವ್ರ ನಡೆಗಳನ್ನು ನಾವು ಇದು ಗಮನಿಸ್ತಿದ್ದೀವಿ. ಸೂಕ್ತ ಸಂದರ್ಭದಲ್ಲಿ ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀವಿ. ಆ ಕಾರಣಕ್ಕೋಸ್ಕರವಾಗಿ ಯತ್ನಾಳ್ ಗೌಡರು ಯಾವ ಕಾರಣಕ್ಕೂ ಅವರಂತೂ ದುಡ್ಡುಗೆಡಲ್ಲ. ಅವ್ರು ಹೇಳ್ಬಿಟ್ಟಾರೆ, ಇವತ್ತು ಟ್ವೀಟ್ ಮಾಡಿದ್ದಾರೆ ಸತ್ಯಮೇವ ಜಯತೆ ಅಂತೇಳಿ, ಇದು ದುಷ್ಟರ ಕಾಲ ಅಂತೇಳಿ, ಸತ್ಯವಂತರ ಕಾಲ ಅಲ್ಲ ಅಂತ. ಆದರೆ ಒಂದಲ್ಲೊಂದು ಸತ್ಯವಂತರ ಕಾಲ ಬಂದೇ ಬರುತ್ತೆ. ಆ ಪರಮಾತ್ಮ, ಆ ಪ್ರಕೃತಿ ಒಳ್ಳೆಯ ಜನರಿಗೆ ಒಳ್ಳೆಯ ಕಾಲ ಕೊಟ್ಟೇ ಕೊಡುತ್ತೆ. ಆದರೆ ನಮ್ಮ ಹೋರಾಟಕ್ಕೆ ಅವ್ರು ನಿಸ್ವಾರ್ಥವಾಗಿ ದುಡಿದ ಪರಿಣಾಮ ಕಷ್ಟ ಕಾಲದಲ್ಲಿ ಅವರಿಗೆ ನಾವೆಲ್ಲರೂ ಬೆಂಬಲ ನಿಲ್ತೀವಿ. ಅವ್ರು ತೆಗೆದುಕೊಳ್ಳುವಂಥ ಯಾವುದೇ ತೀರ್ಮಾನಕ್ಕೂ ನಮ್ಮ ಸಮಾಜ ಅವ್ರ ಜೊತೆಗೆ ಇರುತ್ತೆ ಅನ್ನುವಂಥ ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಸಮಾಜ ಬಾಂಧವರು ಇವತ್ತಿಂದನೇ ನಿಮ್ಮ ನಿಮ್ಮ ಭಾಗದಲ್ಲಿ ಹಳ್ಳಿಯಿಂದ, ತಾಲೂಕಿನಿಂದ, ಜಿಲ್ಲಾ ಮಟ್ಟದಲ್ಲಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಪ್ರಯತ್ನ ಮಾಡಿರಿ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಯಾರು ತುಳಿದಾರೋ, ಯಾರು ಇವತ್ತು ಉಚ್ಚಾಟನೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೋ, ಯಾರು ನಿಮಗೆಲ್ಲ ಗೊತ್ತಿದೆ ಅಂತ ವಿರುದ್ಧ ಹೋರಾಟ ಮಾಡೋ ಪ್ರಯತ್ನ ಮಾಡಿರಿ. ಆ ಎಲ್ಲ ಕಾರಣಕ್ಕೋಸ್ಕರವಾಗಿಯೇ ನಾಳೆ ಮಧ್ಯಾಹ್ನ 1 ಗಂಟೆಗೆ ಬೆಳಗಾವಿಯ ಗಾಂಧಿ ಭವನದಲ್ಲಿ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಚಳವಳಿಗಾರರ ಜಿಲ್ಲಾ ಮತ್ತು ರಾಜ್ಯ ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳನ್ನು ಮತ್ತು ನಮ್ಮ ಸಮಾಜ ವಿವಿಧ ಘಟಕಗಳಿಂದ ಕಾನೂನು ಘಟಕ ಇರ್ಬೋದು, ಪಂಚನೆ ಇರ್ಬೋದು, ಮಹಿಳಾ ಘಟಕ ಇರ್ಬೋದು, ಯುವ ಘಟಕ ಇರ್ಬೋದು, ವಿದ್ಯಾರ್ಥಿ ಪರಿಷತ್ ಇರ್ಬೋದು, ರೈತ ಘಟಕ ಇರ್ಬೋದು, ಎಲ್ಲ ಪದಾಧಿಕಾರಿಗಳ ತುರ್ತು ಸಭೆಯನ್ನು ನಾಳೆ ಮಧ್ಯಾಹ್ನ 1 ಗಂಟೆಗೆ ನಾವು ಗಾಂಧಿ ಭವನದಲ್ಲಿ ಕರೆಯಲಾಗಿದೆ. ಅಲ್ಲಿ ಕೂತ್ಕೊಂಡು ಮುಂದಿನ ಹೋರಾಟವನ್ನು ಉಗ್ರವಾಗಿ ಹೋರಾಟ ಮಾಡುವಂಥ ತೀರ್ಮಾನವನ್ನು ನಾವು ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನು ಇವತ್ತು ಮಾಧ್ಯಮದ ಮೂಲಕವಾಗಿ ನಾನು ಹೇಳಿಕೆ ಇಚ್ಛೆಪಡ್ತಾ ಎರಡು ಮಾತು ಮುಗಿಸ್ತೀನಿ. ಶರಣ ಶರಣಾರ್ಥಿಗಳು.
ಸರ್, ಉಚ್ಚಾಟನೆ ನೇರ ಕಾರಣ ಯಾರು ಸರ್?
ಈಗಾಗಲೇ ನಿಮಗೆ ಗೊತ್ತಿದೆ, ಕಳೆದ ಸುಮಾರು 10 ವರ್ಷಗಳ ಕಾಲ ಅವ್ರು ಯಾವಾಗ ಆ ಭಾಗದ ಶಾಸಕರಾಗ್ತಾ ಬಂದರು ಅವತ್ತಿಂದ ಇವತ್ತಿನವರೆಗೆ ಯಾರು ವಿರೋಧ ಮಾಡೋದು ನಿಮಗೆಲ್ಲ ಗೊತ್ತಿದೆ. ಮತ್ತು ನಾನು ಬಾಯಿಗೆ ಹೇಳಿ ನನ್ನ ನಾಲಿಗೆನ ಯಾಕೆ ನೀವು ಹೊಲಸು ಮಾಡ್ಕೊಳ್ರಿ, ಉಚ್ಚಾಟನೆ ಯಾವ ಕಾರಣ ಅಂತ ಗೊತ್ತಿದೆ. ಅವತ್ತು ಮೀಸಲಾತಿಯನ್ನು ಕೊಡಲಾರ್ದೆ ಏನು ಅನ್ಯಾಯ ಮಾಡಿದ್ರು ಅದೇ ವ್ಯಕ್ತಿನೇ ಇವತ್ತು Basangouda Patil Yatnal ಅವರ ಉಚ್ಚಾಟನೆಗೆ ಮೂಲ ಕಾರಣವಾಗಿದ್ದಾರೆ ಅಂತೇಳಿ ನಾನು ಇವರಿಗೆ ಹೇಳಕ್ಕೆ ಇಚ್ಛೆಪಡ್ತೇನೆ.
ಸರ್, ದುಷ್ಟಶಕ್ತಿಗಳು ಪಕ್ಷದಲ್ಲಿದ್ದಾರೆ ಅಂತ ಹೇಳಿದ್ರು ಸರ್.
ಹಾಂ,
ಪಕ್ಷದಲ್ಲಿ ದುಷ್ಟಶಕ್ತಿಗಳು ಕೈವಾಡ ಇದೆ ಅಂತ ಹೇಳಿದ್ರು.
ಅವ್ರು ದುಷ್ಟಶಕ್ತಿಗಳ ಕೈವಾಡನೆ. ಸನ್ಮಾನ್ಯ ಪ್ರಧಾನಮಂತ್ರಿಯವ್ರಿಗೆ ಏನಾದ್ರು ಇವ್ರು ಕೇಳಿದ್ರು ಶಿಸ್ತು ಪಾಲನಾ ಸಮಿತಿಯವರು, ಮೋದಿಯವರು ಒಪ್ತಿದ್ದಿಲ್ಲ ಯಾವ ಕಾರಣಕ್ಕೂ. ಮೋದಿಯವರು ಗಮನಕ್ಕೆ ಬಾರದ ರೀತಿಯಲ್ಲಿ, ಪಕ್ಷದ ವರಿಷ್ಠ ಆಗಿರ್ತಕ್ಕಂಥ ಅಮಿತ್ ಶಾ ಗಮನಕ್ಕೆ ಬಾರದ ರೀತಿಯಲ್ಲಿ ಎಲ್ಲೇ ಕಾಣಲಾರ್ದ ಕೈಗಳು ಅವ್ರು ಚೆನ್ನಮ್ಮನಿಗೆ ಏನು ಮೋಸ ಮಾಡಿದಿಲ್ಲ ಅದೇ ರೀತಿಯಾಗಿ ಮೋಸ ಮಾಡಿ ಉಚ್ಚಾಟನೆ ಮಾಡಿದ್ರು. ಇದರಿಂದ ಸಮಾಜ ಯಾವ ಕಾರಣಕ್ಕೂ ದುಡ್ಡುಗಡ ಪ್ರಯತ್ನ ಮಾಡಿಲ್ಲ. ಇಂಥ ಅನೇಕ ನೋವುಗಳನ್ನು ಉಂಡು ನಂಜುಂಡರಾಗಿ ಹೋರಾಟ ಮಾಡಿರ್ತಕ್ಕಂಥ ಸಮಾಜ ಐತಿ. ನಮಗೆ ರಾಜಕೀಯನ ಮುಖ್ಯ ಅಲ್ಲ, ಆದರೆ ರಾಜಕೀಯ ನಾಯಕತ್ವವನ್ನು ತುಳಿಯುವ ಪ್ರಯತ್ನವನ್ನು ವೀರೇಂದ್ರ ಪಾಟೀಲ್ ಕಾಲದಲ್ಲೂ ಮಾಡಿದರು, ಜೆ.ಎಚ್. ಪಟೇಲ್ರಿಗೂ ಮಾಡಿದರು. ಇವತ್ತು ಬಸವನಗೌಡರು ಮುಂದೆ ಎಲ್ಲಿ ರಾಜ್ಯದ ಪ್ರಮುಖವಾದಂಥ ಹುದ್ದೆನ ಅಲಂಕರಿಸಿರುವಂಥ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಇವತ್ತು ಉಚ್ಚಾಟನೆ ಮಾಡುವಂಥ ಕೆಟ್ಟ ತೀರ್ಮಾನ. ಇದರಿಂದ ನಮ್ಮ ಸಮಾಜಕ್ಕೆ ಲಾಸ್ ಅಲ್ಲ, ಬಸವನಗೌಡರ ಲಾಸ್ ಅಲ್ಲ, ಅದು ಅವ್ರ ಪಕ್ಷಕ್ಕೆ ಭಾಳ ದೊಡ್ಡ ಡ್ಯಾಮೇಜ್ ಅಂತ ಹೇಳಿಕ್ಕೆ ಇಚ್ಛೆಪಡ್ತೀನಿ.
ಕುಟುಂಬ ರಾಜಕಾರಣಕ್ಕೆ ಏನು BJP high command ಬಲಿತಾ ಹೆಂಗೆ ಸರ್?
ಎಲ್ಲೇ ಒಂದು ಕಡೆ ಇವರು ಕುಟುಂಬ ರಾಜಕಾರಣ ಮಾಡಲ್ಲ, ಭ್ರಷ್ಟಾಚಾರ ಅಂತಾರೆ. ಆ ಕುಟುಂಬ ರಾಜಕಾರಣ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟ ಮಾಡೋ ವ್ಯಕ್ತಿಗಳ ಉಚ್ಚಾಟನೆ ಮಾಡ್ತಂದ್ರೆ ಪರೋಕ್ಷವಾಗಿ ಎಲ್ಲೇ ಒಂದು ಕಡೆ ಇವರು ಸಪೋರ್ಟ್ ಮಾಡ್ತಾರೆ ನಂಗೆ ಆಯ್ತಲ್ಲ. ಮತ್ತೆ ಸಪೋರ್ಟ್ ಮಾಡ್ತಾರೆ ನೇರವಾಗಿ ಹೇಳ್ಬೋದಾಗಿತ್ತು, ಇಲ್ಲ ನಮ್ಮ ಕುಟುಂಬ ರಾಜಕಾರಣ ಬೇಕು, ಭ್ರಷ್ಟಾಚಾರ ಬೇಕು ಅಂತೇಳಿ. ವೇದಿಕೆ ಮೇಲೆ ಹೇಳುವಂಥ ಮಾತುಗಳು ಬೇರೆ ಆಗಿದೆ, ಇವತ್ತು ತಿಳ್ಕೊಂಡು ಉಚ್ಚಾಟನೆ ಮಾಡೋದು ನೋಡಿದರೆ ಪರೋಕ್ಷವಾಗಿ ಎಲ್ಲೇ ಒಂದು ಕುಮ್ಮಕ್ಕು ಕೊಡ್ತಿರುವಂಥ ಅನುಮಾನ ವ್ಯಕ್ತವಾಗ್ತಾಯಿದೆ.
ಸರ್, ಬೆಲ್ಲದವರು ಹೇಳಿದ್ರು ಸರ್, ನಮಗೂ ಬೇಸರ ಆಗಿದೆ ಉಚ್ಚಾಟನೆ ಮಾಡಿದ್ದು.
ಹೌದು, ಇಡೀ ಕರ್ನಾಟಕಾದ್ಯಂತ ಈಗಾಗಲೇ ನಮ್ಮ ರಾಜ್ಯಾದ್ಯಂತ ನಮ್ಮ ಪಂಚಮಸಾಲಿ ಬಂದು ನನಗೆ ಫೋನ್ ಮಾಡಕತ್ತಾರೆ, ನಾವು ಪ್ರತಿಕೂಲ ದಾನ ಮಾಡ್ತೀವಿ ಸ್ವಾಮೀಜಿ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಇನ್ನು ಯಾರಿಗೇನು ಕರೆ ಕೊಟ್ಟಿಲ್ಲ. ನಾಳೆ ಮಧ್ಯಾಹ್ನ 1 ಗಂಟೆಗೆ ನಾವು ತುರ್ತು ಸಭೆ ಕರೆದೀವಿ ಬೆಳಗಾವಿ ಗಾಂಧಿ ಭವನದಲ್ಲಿ. ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿಕೊಂಡು ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿಯಾಗಿ ಅನ್ಯಾಯದ ವಿರುದ್ಧ ಇವತ್ತು ನಮಗೆ ಅನ್ಯಾಯ ಆಗಿದೆ, ಅನ್ಯಾಯ ವಿರುದ್ಧ ಹೆಂಗೆ ಹೋರಾಟ ಮಾಡೋಕೆ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಒಟ್ಟು ನಮ್ಮ ಸಮಾಜ ಮಾತ್ರ ನಮ್ಮ ಹೋರಾಟದ ಜೊತೆ ನಿರಂತರವಾಗಿ ಅದಾರು. ಅವ್ರ ಪಕ್ಷದ ಅಧಿಕಾರದ ಅಂಗನ ಮೀರಿ ನಮ್ಮ ಹೋರಾಟ ಬೆಂಬಲ ಕೊಟ್ಟ ಕಾರಣಕ್ಕೆ Basangouda Patil Yatnal ಜೊತೆಯಲ್ಲಿ ಅವ್ರ ಕಷ್ಟ ಕಾಲದಲ್ಲಿ ನಾವೆಲ್ಲ ಅವ್ರ ಜೊತೆಗೆ ಇರ್ತೀವಿ ಅನ್ನುವಂಥ ಮಾತನ್ನು ನೇರವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸ್ವಾಮೀಜಿ, ಅಂದರೆ ವಾಜಪೇಯಿ ಕಾಲದಾಗ ಕೇಂದ್ರ ಸಚಿವರಾದಂಥವ್ರು ಅವ್ರಿಗೆ ಒಂದು ಪಕ್ಷ ಈ ರೀತಿ ನಡೆಸ್ಕೊಳ್ಳೋದು ತೀರಾ.
ಇದು ಮಾಡೋದು ಸರಿ.
ಹೌದು, ಅದಕ್ಕೆ ಹೇಳಿದ್ರೆ 66 ಬಂದು 34 36 ಬರುತ್ತೆ ಅಂತೇಳಿ. ಯಾಕೆಂದರೆ ಭಾರತೀಯ ಜನತಾ ಪಕ್ಷಕ್ಕೆ ಭಾಳ ದೊಡ್ಡ ವೋಟ್ ಬ್ಯಾಂಕ್ ಅಂದರೆ ಲಿಂಗಾಯತರು, ಅದರ ಪಂಚಮಸಾಲಿಗಳು ದೊಡ್ಡ ವೋಟ್ ಬ್ಯಾಂಕ್. ಈ ಸಮುದಾಯದ ನಾಯಕರನ್ನು ವಿನಾಕಾರಣ ಅವರೇನೂ ಪಕ್ಷ ವಿರೋಧ ಚಟುವಟಿಕೆ ಮಾಡಿಲ್ಲ, ಪಕ್ಷದ ನಾಯಕರ ವಿರುದ್ಧವಾಗಿ ಧ್ವನಿ ಎತ್ತಿಲ್ಲ, ಪಕ್ಷದ ಒಳಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಮಾತಾಡಿದ್ದಾರೆ. ಅದನ್ನು ಕೂತ್ಬಿಟ್ಟು ಸರಿಪಡಿಸೋ ಪ್ರಯತ್ನವನ್ನು ಆ ಪಕ್ಷದ ವರಿಷ್ಠ ಮಾಡಬೇಕಾಗಿತ್ತು. ಅದು ಉಚ್ಚಾಟನೆ ಮಾಡುವಂಥ ಏನ ಕೃತ್ಯಕ್ಕೆ ಒಳಪಡಿಸೋ ಪ್ರಯತ್ನ ಮಾಡೋದಾಗಿತ್ತು. ನಮ್ಮ ಸಮಾಜದವರು ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ನಮ್ಮ ಜನಕ್ಕೆ ಹೋರಾಟ ಮಾಡಿ ಗೊತ್ತಿದೆ, ವೋಟ್ ಮುಖಾಂತರವಾಗಿ ಪಾಠ ಕಲಿಸೋದು ಗೊತ್ತಿದೆ, ಆ ಪಾಠ ಕಲಿಸ್ತಾರೆ ನಮ್ಮ ಜನ.